Hi hello ಎಲ್ರಿಗೂ ನಮಸ್ಕಾರ. Welcome back to my channel Harshitha Beeresh vlog.
Welcome welcome back to my channel Harshitha Beeresh vlogs, Beeresh Harshitha vlogs.
So guys, ಇವಾಗ ನಾವು ಹೂವು ತರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಇವತ್ತು ಬಂದು ಟ್ಯೂಸ್ಡೇ. ಸೊ ಟ್ಯೂಸ್ಡೇನೇ ಹೋಗಿ ಹೂವು ತಂದು ಇಟ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲೆಲ್ಲ ಆಗಲ್ಲ. ಜೊತೆಗೆ ಹಾರನ ನಾವೇ ಪೋಣಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೇ ಈಗಲೇ ತೊಗೊಂಬಂದ್ಬಿಟ್ರೆ ಪೋಣಿಸ್ಕೊಂಡು ಇಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ತರೋದಕ್ಕೆ ಹೋಗ್ತಿದ್ದೀವಿ. ಜೊತೆಗೆ ನಾವು
ಈ ಕಡೆ ನನ್ನ ತೋರ್ಸು. ಹರ್ಷಿತಾ ಹರ್ಷಿತಾ ಅವರೇ, ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ.
ಅದು ನನಗೆ ಗೊತ್ತು. ಸೊ ಜೊತೆಗೇನೆ ನಾವು ಏನಂತಾರೆ ಫ್ರೂಟ್ಸ್ನು ತೊಗೊಂಡು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗಿ ಡೂಡ್ ಫ್ರೂಟ್ಸ್ನು ತೊಗೊಂಡು ಬರೋಣ ಅಂತ.
ಆದ್ರೆ ತಗೊಬರೋದು.
ಸೊ ನೋಡೋಣ ಏನೇನು ತರ್ತೀವಿ ಏನೇನು ಬಿಡ್ತೀವಿ ಅಂತ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನೋಡಿ ಎಂಜಾಯ್ ಮಾಡಿ. ಆ್ಯಂಡ್ ವರಮಹಾಲಕ್ಷ್ಮಿದು ವ್ಲಾಗ್ಸ್ ಸ್ಟಾರ್ಟ್ ಆಗಿದೆ ಇನ್ಮೇಲೆ. ಇನ್ ಒನ್ ವೀಕ್ ಫುಲ್ಲು ವರಮಹಾಲಕ್ಷ್ಮಿದೇ ನಡೀತಾ ಇರುತ್ತೆ ಅನ್ಸುತ್ತೆ. ಸೊ ಯಾ let's go, ಅಲ್ಲೋದ್ಮೇಲೆ ಸಿಗ್ತೀನಿ ನಿಮ್ಮೆಲ್ಲರಿಗೂ. ಸೊ ಗೈಸ್, ಏನಪ್ಪ ಅಂತಂದರೆ ನಾವು ಅಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ ತುಂಬಾ ಲೇಟ್ ಆಗಿತ್ತು. Because ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ನೀವೇ ನೋಡ್ತಿರ್ಬೋದು, ಬ್ರಿಡ್ಜ್ ಮೇಲಿಂದನೇ ಟ್ರಾಫಿಕ್ ಶುರು ಆಗಿಬಿಟ್ಟಿತ್ತು. ಇಷ್ಟು ದಿನ ನಾವು ಸಿಗ್ನಲ್ ಹತ್ರ ಒಂದು ಸತಿ ನಿಂತ್ಕೊತಿದ್ವಿ ಅಷ್ಟೇನೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು ಕೆ ಆರ್ ಮಾರ್ಕೆಟ್ ಎಷ್ಟು ರಶ್ ಇದೆ ಅಂತ. ಲಿಟ್ರಲಿ ತುಂಬ ಸಿಟ್ಟು ಬಂದ್ಬಿಡ್ತು ನನಗಂತೂ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹೋಗಿದ್ವಿ ಆ್ಯಂಡ್ ಹೋಗಿ ಹೂವು ಪರ್ಚೇಸ್ ಮಾಡಲೇಬೇಕು. ಆ್ಯಂಡ್ ಅದು ಟ್ಯೂಸ್ಡೇನೇ ಇಷ್ಟೊಂದು ರಶ್ ಇದೆ ಅಂತಂದರೆ ಇನ್ನು ಥರ್ಸ್ಡೇ ಸ್ಯಾಟರ್ಡೇ ಎಲ್ಲ, ಥೂ ಥರ್ಸ್ಡೇ ಸ್ಯಾಟರ್ಡೇ ಅಂತ ಇದ್ದೀನಿ, ವೆಡ್ನೆಸ್ಡೇ ಥರ್ಸ್ಡೇ ಎಲ್ಲ ಇನ್ನೆಷ್ಟು ರಶ್ ಇರೋದಿಲ್ಲ. ನನಗಂತೂ ಯಪ್ಪ ನೆನ್ಸ್ಕೊಂಡ್ರೂ ತಲೆ ಸುತ್ತು ಬರುತ್ತೆ. ಬಟ್ ಏನಂತಂದರೆ ನಾನು ಈ ಸತಿ ಸಿಕ್ಕಾಪಟ್ಟೆ ಜನ ಇದ್ದರು. ಯಾವತ್ತೂ ಇಷ್ಟೊಂದು ಜನನ ನಾನು ಕೆ ಆರ್ ಮಾರ್ಕೆಟಲ್ಲಿ ನೋಡಿರಲಿಲ್ಲ. ಇರ್ತಾರೆ, ಆಬ್ವಿಯಸ್ಲಿ ಇರ್ತಾರೆ, ಇಲ್ಲ ಅಂತಲ್ಲ. ಬಟ್ ನಾನು ಹೋದಾಗೆಲ್ಲ ಫ್ರೀಯಾಗೇ ಇರ್ತಿತ್ತು, ಅಷ್ಟೊಂದೇನು ರಶ್ ಇರ್ತಿರ್ಲಿಲ್ಲ. ಬಟ್ ಇವತ್ತಂತೂ ಹೇಳೋಕ್ಕಾಗಲ್ಲ, ಅಷ್ಟು ರಶ್ ಇತ್ತು. ಆ್ಯಂಡ್ ಯಾ ಒಂಥರ ಎಂಜಾಯ್ ಮಾಡಿದೆ. ಯಾಕಂದರೆ ಹೂವೆಲ್ಲ ನೋಡೋದಕ್ಕೆ ನನಗೆ ಸಿಕ್ತಲ್ಲ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಹೂವೆಲ್ಲ ನೋಡೋದಕ್ಕೆ. ಅದಕ್ಕೋಸ್ಕರ ಅಂತಲೇ ನಾನು ಮಾರ್ಕೆಟಿಗೆ ಹೋಗ್ತೀನಿ ಬೀರೇಶ್ ಜೊತೆಗೆ. ಆ್ಯಂಡ್ ಇನ್ನೊಂದು ಏನಂತಂದರೆ ಬೀರೇಶ್ಗೆ ನೋಡಿ ತೊಗೊಂಡು ಬರೋಕ್ಕೆಲ್ಲ ಪಾಪ ಗೊತ್ತಾಗೋದಿಲ್ಲ, ಅದಕ್ಕೆ ನಾನೇ ಆಯ್ತಾಯಿತು ಅದಕ್ಕೆ ನಾನೇ ಹೋಗಿ ಜೊತೆಗೆ ತೊಗೊಂಡು ಬರ್ತೀನಿ.
ಹಲೋ.
ಆ್ಯಂಡ್ ಹಾರಗಳೆಲ್ಲ ಹಾಕಿದ್ರು, ಅಂದರೆ ಏಳ್ನೂರು ಎಂಟುನೂರು ಈ ಥರದ್ದೆಲ್ಲ. ನೋಡಿ ಇಲ್ಲಿ ಕಾಣ್ತಿದೆಯಲ್ಲ ಇಲ್ಲಿ ಮಲ್ಲಿಗೆ ಹಾರ, ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಬಟ್ ಅವರು ಎಂಟುನೂರು ಅಂತ ಹೇಳಿದ್ರು. ಅದ್ರ ಬದಲು ನಾವೇ ಪೋಣಿಸ್ಕೊಳ್ಬೋದಲ್ಲ ಅಂತ ಅಂದ್ಬಿಟ್ಟು ನಾನು ಹೂವನೇ ತೊಗೊಂಡ್ಬಿಟ್ಟೆ. ಆ್ಯಂಡ್ ಮಲ್ಲಿಗೆ ಹೂವು ಬಂದು ಎಷ್ಟು ಪ್ರೈಸ್ ಅಂತ ಅಂದ್ಬಿಟ್ಟು ನಾನು ಆ ಮುಂದಕ್ಕೆ ಹೋಗ್ತಾ ಹೇಳ್ತೀನಿ, ಈಗಲೇ ಹೇಳೋದಿಲ್ಲ. ಸೊ ಯಾ ಎಂಟರ್ ಆದಮೇಲೆ ನೋಡ್ತಿರ್ಬೋದು ನೀವು ಎಷ್ಟು ಅಷ್ಟೊಂದು ಜನ ಇಲ್ಲ ಅಂತ. ಬಟ್ ಆದರೆ ಸಿಕ್ಕಾಪಟ್ಟೆ ಜನ ಇದ್ದರು. ನನ್ನ ಫೋನ್ ಎತ್ತಕ್ಕೆ ಕೂಡ ಆಗಲಿಲ್ಲ, ವೀಡಿಯೋನೂ ಮಾಡ್ಕೊಂಡಿಲ್ಲ ನಾನು ಒಳಗಡೆ ಏನೇನು ತೊಗೊಂಡೆ ಅಂತ ಅಂದ್ಬಿಟ್ಟು.
ಸೊ ಗೈಸ್, ಏನೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ because ಸಿಕ್ಕಾಪಟ್ಟೆ ರಶ್ ಇದ್ದರು. ಅದರಲ್ಲೂ ತುಂಬ ತೊಗೊಂಬಿಟ್ಟಿದ್ದೀವಿ. ಸೊ ಮನೆಗೆ ಹೋದ್ಮೇಲೆ ಇನ್ ಕೇಸ್ ತೋರ್ಸೋದಕ್ಕಾದರೆ ತೋರಿಸ್ತೀನಿ.
ಇವಾಗ ಹೋಗಬೇಕು. ಸಿಕ್ಕಾಪಟ್ಟೆ ರಶ್ಶು, ಜನ ಜಾಸ್ತಿ, ನೂಕಾಟ. ಓ ಮೈ ಗಾಡ್, ಇನ್ನೂ ನಾಲ್ಕು ದಿನ ಇದೆ ಹಬ್ಬಕ್ಕೆ, ಆಗಲೇ ಇಷ್ಟೊಂದು ಇದು.
ಇದು ಕೊಡುಕಿ.
ಇಲ್ಲೇ ಐತೆ ನೋಡಿ.
ಇವಾಗ ಇಲ್ಲಿ ಹೋಗ್ಬೇಕಾದ್ರೆ ಇಲ್ಲಿರೋದು ಇಲ್ಲೂ ಟ್ರಾಫಿಕ್.
ಹಾಂ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ನೋಡಿರ್ತೀರ ನೀವು ವಿಡಿಯೋದಲ್ಲೇ. ಯಪ್ಪ, ಸಾಕಾಗೋಯ್ತು ನಮಗಂತೂ. ಈ ಥರ ಯಾವತ್ತೂ ಆಗಿರಲಿಲ್ಲ ಲಡ್ಡು,
ಹೌದು.
ಈ ಥರ ಯಾವತ್ತೂ ಆಗಿರಲಿಲ್ಲ. ಇವತ್ತೇನೆ ಇಷ್ಟೊಂದು ರಿಸ್ಕ್ ತಗೊಂಡು ಸಿಕ್ಕಾಪಟ್ಟೆ ರಶ್ಶು. ಸೊ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನಂತ ತಗೊಂಡಿದ್ದೀವಿ, ಏನೋ ಎತ್ತ ಅಂತ.
ಎಷ್ಟದು?
ಸೊ ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬಂದು ನಮ್ಮತ್ತೆ ಎಲ್ಲ ನೋಡ್ತಿದ್ರು ಏನೇನು ತೊಗೊಂಬಂದಿದ್ದೀವಿ, ಹೇಗೆ ಚೆನ್ನಾಗಿದೆ ಅಲ್ವೋ ಅಂತ. ಸೊ ಏನಪ್ಪ ಅಂತಂದರೆ ಅದೇ ಎರಡು ಪ್ಯಾಕೆಟ್ ತೊಗೊಂಬಂದಿದ್ದೆ, ಅರ್ಧ ಅರ್ಧ ಕೆ ಜಿ ಮಲ್ಲಿಗೆ ಹೂವು. ಮಲ್ಲಿಗೆ ಹೂವು ಬಂದು ನಾನ್ನೂರು ರೂಪಾಯಿ ಕೆ ಜಿ, ಆರುನೂರು ರೂಪಾಯಿ ಕೆ ಜಿ ಮತ್ತು ಎಂಟುನೂರು ರೂಪಾಯಿ ಕೆ ಜಿ ಈ ಥರದ್ದೆಲ್ಲ ಇತ್ತು. ಸೊ ನೋಡಿ ಯಾವ್ದು ಚೆನ್ನಾಗಿದೆ, ಯಾವುದು ಪ್ರೈಸ್ ಫ್ರೆಂಡ್ಲಿ ಆಗಿದೆ ಅಂತ ಅಂದ್ಬಿಟ್ಟು ನೋಡಿ ತೊಗೊಂಡಿದ್ದು. ಆ್ಯಂಡ್ ಇಲ್ಲಿ ಕಮಲದ ಹೂವು ಕೂಡ ತೊಗೊಂಡಿದ್ದೆ. ಅದು ಎರಡು ಪ್ಯಾಕೆಟ್ ಏನಕ್ಕೆ ಅಂದರೆ ಮಲ್ಲಿಗೆ ಹೂವು ಒಂದು ಮಮ್ಮಿಗೆ, ಇನ್ನೊಂದು ನಮಗೆ. ಅರ್ಧ ಅರ್ಧ ಕೆ ಜಿನೇ ತೊಗೊಂಡಿರೋದು, ಸಾಕು, ಅದೇ ಜಾಸ್ತಿ ಆಯಿತು ಹೇಳಬೇಕಂತಂದರೆ, ಸಾಕು ಅಂತ ಅಂದ್ಬಿಟ್ಟು ಅಷ್ಟು ತೊಗೊಂಡಿದ್ವಿ. ಆ್ಯಂಡ್ ಕಮಲದ ಹೂವು ಕೂಡ ಮಮ್ಮಿಗೆ ಬೇಕು ಅಂತ ಹೇಳಿದರು, ಅವ್ರಿಗೊಂದೆರಡು, ನಾವೊಂದು ನಾಲ್ಕು ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಹೂವನ್ನೆಲ್ಲ ಎತ್ತಿ ಫ್ರಿಜ್ಗೆ ಹಾಕ್ಬಿಟ್ಟಿದ್ವಿ. ಇವಾಗ ನೈಟ್ ಊಟ ಎಲ್ಲ ಆದಮೇಲೆ ಪೋಣಿಸ್ತಾ ಇದ್ದೀನಿ ನಾನಿವಾಗ. ಸೊ ಇಲ್ಲಿ ಎರಡು ಎಳೆ ದಾರ ತೊಗೊಂಡಿದ್ದೀನಿ. ಅಂದರೆ ಐದು ಎಳೆ ಇರುತ್ತಲ್ಲ ದಾರಾನ, ಅದನ್ನು ಡಬಲ್ ಮಾಡಿಕೊಂಡು ಇಲ್ಲಿ ಹೂವನ್ನ ಪೋಣಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಏನು ಮಿಸ್ಟೇಕ್ ಆಯಿತು ಅಂತಂದರೆ, ನಮ್ಮ ಮನೆಯಲ್ಲಿ ಕರೆಂಟ್ ಬೇರೆ ಇರಲಿಲ್ಲ, ಯಾಕೋ ಬೆಳಗ್ಗೆಯಿಂದ ನೈಟ್ವರೆಗೂ ಕರೆಂಟೇ ಇರಲಿಲ್ಲ. ಸೊ ಏನು ಮಾಡಿಬಿಟ್ಟಿದ್ದೀವಿ ನಾವು, ಕವರ್ ಕಟ್ಬಿಟ್ಟು ನೀಟಾಗಿ ಫ್ರಿಜ್ಜಲ್ಲೇ ಇಟ್ಬಿಟ್ಟಿದ್ದೀವಿ. ಫ್ರಿಜ್ ಆನ್ ಮಾಡಿಲ್ಲ, ಏನಿಲ್ಲ. ಅದೇನಾಗಿದೆ, ಸ್ವಲ್ಪ ಹಳ್ಳೋದಂಗೆ ಆಗಿದೆ. ತಂದಿದ ತಕ್ಷಣವೇ ನಾವು ಹಾಕಿ ಹಾಕ್ಕೊಂಡಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಸೊ ಮೊಗ್ಗೆಲ್ಲ ಸ್ವಲ್ಪ ಹರಳ್ದಂಗೆ ಆಗೋಗಿತ್ತು. ಸೊ ಈ ಥರ ಒಂದು ಅರ್ಧ ಮೊಳ ಆಗೋಷ್ಟು ಹೂವು ಇದು ಮಲ್ಲಿಗೆನ ಪೋಣಿಸ್ಕೊಂಡು, ಅದಾದಮೇಲೆ ಮಧ್ಯಕ್ಕೆ ಇದು ಪತ್ರೆ ಅಂತಾರಲ್ಲ, ಅಥವಾ ಏನದು ಪನ್ನೀರ್ ಎಲೆ ಅಂತಾರಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಪನ್ನೀರ್ ಎಲೆ ಹಾಕ್ಕೊಂಡಾದ್ಮೇಲೆ ರೋಸು, ರೋಸ್ ಆದಮೇಲೆ ಮತ್ತೆ ಏನದು ಕಮಲದ ಹೂವು ಇರುತ್ತಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ಇಲ್ಲೇ ನಾನು ಮಿಸ್ಟೇಕ್ ಮಾಡಿದ್ದು, I think ಲಾಸ್ಟಲ್ಲಿ ನಿಮಗೆ ಗೊತ್ತಾಗುತ್ತೆ ಏನದು ಅಂತ ಅಂದ್ಬಿಟ್ಟು. ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂದ್ಬಿಟ್ಟು ನೋಡೋಣ. ಇಲ್ಲೇ ಸ್ಟಾಪ್, ವೀಡಿಯೋನ ಸ್ಟಾಪ್ ಮಾಡಿ ಕಂಡುಹಿಡೀರಿ. ಸೊ ನೆಕ್ಸ್ಟ್ ಮುಂದೆ ಹೇಳ್ತೀನಿ, ಬಟ್ ಆದರೂ ನೀವು ನೋಡೋಣ ಯಾರು ನನ್ನ ಮಿಸ್ಟೇಕ್ನ ಕಂಡುಹಿಡಿತೀರಾ ಅಂತ ಅಂದ್ಬಿಟ್ಟು ನೋಡೋಣ. ಸೊ ಇದನ್ನು ಇವಾಗ ಪೋಣಿಸ್ಕೊತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕಂತಂದರೆ, ನಾನು ಬರೀ ಮಲ್ಲಿಗೆ ಹೂವನ್ನು ಪೋಣಿಸಿ ಅಭ್ಯಾಸ ಇದೆ, ಬಟ್ ಈ ಥರ ಹಾರ ಎಲ್ಲ ಮಾಡಿ ಹೂ ಅಭ್ಯಾಸನೇ ಇಲ್ಲ ಹೇಳಬೇಕಂತಂದರೆ. ಇದೇ ಫಸ್ಟ್ ಟೈಮು. ಇದಕ್ಕೂ ಮುಂಚೆ ಒಂದು ಸತಿ ಮಾಡಿದ್ನೇನೋ ಅಷ್ಟೇ, ಬಟ್ ಈ ಥರ ಎಲ್ಲ ರೌಂಡ್ ರೌಂಡಾಗೆಲ್ಲ ಇಟ್ಕೊಂಡು ಅದೆಲ್ಲ ಮಾಡಿದ್ದಿದ್ದಿಲ್ಲ. ಸೊ ಇದೇ ಫಸ್ಟ್ ಟೈಮು, ನನಗೂ ಫಸ್ಟ್ ಎಕ್ಸ್ಪೀರಿಯನ್ಸು. ಆದರೂ ಒಂಚೂರು ಮಿಸ್ಟೇಕ್ ಆಗಿದೆ, ಏನು ಮಾಡೋದಕ್ಕಾಗಲ್ಲ. ನೆಕ್ಸ್ಟ್ ಟೈಮಿಂದ ಅದನ್ನು ಸರಿ ಮಾಡಿಕೊಂಡು ಹೋಗೋದು ಕಲಿಬೇಕಷ್ಟೇ ನಾವು. ಸೊ ನೀಟಾಗಿ ಇದನ್ನು ಕೂಡ ಪೋಣಿಸ್ಕೊಂಡು ಇವಾಗ ಕಮಲದ ಹೂವು ಏನಿದೆ ಅಲ್ಲ, ಅದರದ್ದು ಎಲೆನ ಈ ಥರ, ಅಂದರೆ ಪೆಟಲ್ಸ್ ಇದೆಯಲ್ಲ, ಅದನ್ನು ಈ ಥರ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಸೊ ಇವ್ ಯಾವಾಗ ಇದನ್ನು ಕಲ್ತ್ಕೊಂಡೆ ಅಂತಂದರೆ ನಾನು ಹೀಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಫಸ್ಟ್ ಇಯರು, ಅಂದರೆ ಫಸ್ಟ್ ಇಯರ್ ನಾವು ಇಲ್ಲಿ ಮದುವೆ ಆಗಿ ಬಂದಾಗ ಇತ್ತಲ್ಲ ವರಮಹಾಲಕ್ಷ್ಮಿ ಹಬ್ಬ, ಆವಾಗಲೂ ಕೂಡ ನಾವು ಮಾರ್ಕೆಟ್ಗೆ ಹೋಗಿದ್ದು. ಅದೇ ಫಸ್ಟ್ ಟೈಮ್ ನಾನು ಮಾರ್ಕೆಟಿಗೆ ಹೋಗಿದ್ದಿದ್ದು. ನಾನು ಅಲ್ಲಿವರೆಗೂ ಮಾರ್ಕೆಟೇ ನೋಡಿರಲಿಲ್ಲ ಹೇಳ್ಬೇಕಂತಂದರೆ. ಸೊ ಆವಾಗ ಬೀರೇಶ್ ಏನೋ ತರೋದಕ್ಕೆ ಅಂತ ಹೋಗಿದ್ರು. ನಾನು ಅಲ್ಲಿ ಹೂವು ಕಟ್ಟೋರ ಹತ್ರ ನಿಂತ್ಕೊಂಡಿದ್ದೆ. ಅವರು ಅವಾಗೆಲ್ಲ ಈ ಥರ ಟ್ರೆಂಡ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಂದರೆ ಇದನ್ನು ತಾವರೆ ಹೂವನ್ನ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಮಾಡೋ ಅಂಥ ಟ್ರೆಂಡ್ ಟ್ರೆಂಡು ಸ್ಟಾರ್ಟ್ ಆಗಿತ್ತು. ಸೊ ನೀನು ಇದೇನಿದು ಇಷ್ಟು ಥರ ಹೊಸ್ದಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಲ್ಲೇ ನಿಂತ್ಕೊಂಡು ನೋಡಿದ್ದೀನಿ ಅವ್ರು ಹೆಂಗೆ ಫೋಲ್ಡ್ ಮಾಡ್ತಾರೆ ಏನು ಎತ್ತ ಅಂತ. ಎಲ್ಲರೂ ಅದೇ ಥರನೇ ಮಾಡ್ತಿದ್ರು. ಸೊ ನಾನು ಯಾಕೆ ಇದನ್ನು ಟ್ರೈ ಮಾಡಬಾರ್ದು ಅಂತ ಅಂದ್ಬಿಟ್ಟು ಮನೆಗೆ ಬಂದಿದ ತಕ್ಷಣ ಆ ಥರ ಟ್ರೈ ಮಾಡಿ ಹಾಕಿದೆ. ಎಷ್ಟು ಚೆನ್ನಾಗಿ ಬಂದಿತ್ತಂದರೆ, I think ನೀವು ನಂದು ಟೂ ಇಯರ್ಸ್ ಬ್ಯಾಕ್ ಇರೋ ವೀಡಿಯೋ ಅದನ್ನು ಕೂಡ ನಾನು ವೀಡಿಯೋ ಮಾಡಿದ್ದೀನಿ, ಸ್ಲೋ ಮೋಷನಲ್ಲೇ ಮಾಡಿದ್ದೀನಿ. Two years back I think ನೀವು ಹುಡುಕ್ತಿರೋ ಇಲ್ವೋ ನನಗೆ ಗೊತ್ತಿಲ್ಲ, ನೋಡೋಣ, ಆದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆವಾಗ ನಾನು ಆ ಥರ ಮಾಡಿ ಹಾಕಿದ್ದೆ. ಸೊ ಅದನ್ನು ಎಲ್ಲರೂ ನೋಡಿಬಿಟ್ಟು ತುಂಬ ಚೆನ್ನಾಗಿದೆ, ಹೆಂಗೆ ಮಾಡಿದ್ರಿ ಹೆಂಗೆ ಮಾಡಿದ್ರಿ ಅಂತೆಲ್ಲ ಕೇಳ್ತಿದ್ರು. ಅದಾದಮೇಲೆ ನಾನು ವೀಡಿಯೋ ಮಾಡಿ ಹಾಕಿದ್ದೆ. ಸೊ ಲಾಸ್ಟ್ ಇಯರ್ ಕೂಡ ಅದೇ ಥರ ಮಾಡಿದ್ದೆ ಆ್ಯಂಡ್ ಈ ಇಯರ್ ಕೂಡ ಅದೇ ಥರ ಮಾಡ್ತಿದ್ದೀನಿ. ನೋಡೋಣ ನೆಕ್ಸ್ಟ್ ಇಯರ್ಗೆ ಹೆಂಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು ಅವಾಗ ನಾನು ಮತ್ತೆ ಆವಾಗಲೂ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಇನ್ ಕೇಸ್ ಯೂಟ್ಯೂಬ್ ಇದ್ದರೆ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಸೊ ಆವಾಗಲೂ ನಿಮಗೆ ಗೊತ್ತಾಗುತ್ತೆ ಹೇಗೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಇನ್ನು ಪೋಣಿಸ್ತಾನೆ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಿತ್ತು. ಫೈನಲ್ ರಿಸಲ್ಟ್ ಇವಾಗ ನೋಡಿ.
ಸೊ ಗೈಸ್ ನೋಡಿ, ಹೋಮ್ ಮೇಡ್ ಹಾರ ಹೆಂಗೆ ಚೆನ್ನಾಗೈತಲ್ಲ.
ಹ್ಞೂ
ಇದು ಅವತ್ತಿನ ದಿನದವರೆಗೂ ಇದ್ದರೆ ಸಾಕಪ್ಪ, ಇರುತ್ತೆ, ಇರಲ್ಲ ಅಂತಲ್ಲ. ಯಾರಿಗಾದ್ರೂ ಆರ್ಡ್ರು ಕೊಡಬೇಕಂದ್ರೆ ಕೊಟ್ಬಿಡಿ, ಮಾಡ್ಕೊಡ್ತೀನಿ.
ಎಷ್ಟು?
ಹ್ಞೂ ಅದು ಆರ್ಡ್ರ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ಹಾರ ಬಂದು ಸಾವಿರ ರೂಪಾಯಿ.
ಹ್ಞೂ ಮಾರ್ಕೆಟಲ್ಲೇ ಐನೂರು ರೂಪಾಯಿ ಸಿಗುತ್ತೆ ಮೇಡಮ್.
ನೀನು ಸುಮ್ಮನೆ ಇರೋದು, ನಾನೇನೋ ಮಾರ್ಕೆಟಿಂಗ್ ಮಾಡ್ಕೊತೀನಿ, ನಿನ್ಗೆ ಯಾಕೆ?
ಓಕೆ ಆಯಿತು.
ಮಾರ್ಕೆಟಲ್ಲಿ ಆ ರಶಲ್ಲಿ ಹೋಗಿ ತಗೊಂಡು ಬಂದು ಅದಕ್ಕೆಲ್ಲ ಬೇಡವಾ?
ಹ್ಞೂ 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 ಯಾಕೆ ರೆಡಿ ಬರೇ ಬೈಲಿ ಬಾರೇ ಇಲ್ಲಿ ಬಾಲೆ ಮನೆ.
ಯಾಕೋ ಬರಬೇಕು ಸೊ ಅದೆಲ್ಲ ಕಟ್ಟಾದಮೇಲೆ ನೆಕ್ಸ್ಟು ನಾನಿಲ್ಲಿ ಕೆಳಗಡೆ ಕುಚ್ಚು ಥರ ಬರುತ್ತಲ್ವ, ಅದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಇದಕ್ಕೂ ಏನಿಲ್ಲ, ಜಸ್ಟ್ ಒಂದು ರೋಸ್ನ ಪೋಣಿಸ್ಕೊಂಡು ಅದಕ್ಕೆ ನನ್ನ ಹತ್ರ ಈ ಥರ ಬೀಡ್ಸ್ ಇತ್ತು, ಸೊ ಅದನ್ನು ಕೂಡ ಪೋಣಿಸ್ಕೊತಾ ಇದ್ದೀನಿ. ಸೊ ಇದೊಂಥರ ಹೊಸ ಟೆಕ್ನಿಕ್ ಅಲ್ಲ, ಆ ಕಡೆ ಇರೋ ದಾರದಿಂದ ಈ ಕಡೆಗೆ ಕಟ್ಕೊಂಡು ನೀಟಾಗಿ ಎಳ್ಕೊಂಡು ಮಾಡ್ಕೊಳ್ಳೋ ಅಂಥದ್ದು. ಸೊ ಕೌಂಟ್ ಮಾಡಿ ಕೌಂಟ್ ಮಾಡಿ ನಾನು ಹಾಕ್ಕೊತಾ ಇದ್ದೆ. ಫಿಫ್ಟೀನ್ ಫಿಫ್ಟೀನ್ ಹಾಕ್ಕೊಂಡಿದ್ದೆ, ಸಾಕನ್ಸುತ್ತೆ ಅಷ್ಟು ಉದ್ದ. ತುಂಬ ಉದ್ದ ಆದರೂ ಚೆನ್ನಾಗಿರಲ್ಲ, ತುಂಬ ಚಿಕ್ಕದಾದರೂ ಚೆನ್ನಾಗಿರೋದಿಲ್ಲ. ಸೊ ಈ ಥರ ಎಲ್ಲನೂ ಒಟ್ಟಿಗೆ ಜೋಡಿಸ್ಕೊಂಡು ನೀಟಾಗಿ ಒಂದು ಗಂಟನ್ನ ಹಾಕ್ಕೊತಾ ಇದ್ದೀನಿ. ಸೊ ನೀಟಾಗಿ ಹಾಕ್ಕೊಬೇಕಾಗತ್ತೆ, ಇಲ್ಲಾಂದರೆ ಅದು ಲೂಸ್ ಆಗಿಬಿಡತ್ತೆ. ಸ್ವಲ್ಪ ನೀಟಾಗಿ ಹಾಕ್ಕೊಂಡ್ರೆ ಅದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಆ್ಯಂಡ್ ನೋಡ್ತಿರ್ಬೋದು ಯಾವ ಥರ ಚೆನ್ನಾಗಾಗಿದೆ ಅಂತ. ಆ್ಯಂಡ್ ಇದಕ್ಕೆ ನಾನು ಕೆಳಗಡೆ ಕೂಡ ಒಂದು ಏನದು ತಾವರೆ ಹೂವನ್ನು ಹಾಕೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಪೋಣಿಸ್ಕೊತಾ ಇದ್ದೀನಿ. ಸೊ ಫೈನಲ್ ಆಗಿ ನಿಮ್ಮ ನೀವು ರಿಸಲ್ಟ್ ನೋಡೋದಾದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ಈ ಥರ ಮನೇಲೇ ನಾವು ಮಾಡ್ಕೊಬೋದು ತುಂಬ ಕಮ್ಮಿ ದುಡ್ಡಲ್ಲಿ. ಏನೊಂದು ಎಷ್ಟಪ್ಪ ಒಂದು ಟೂ ಹಂಡ್ರೆಡ್ ಯಾವುದು ತ್ರೀ ತ್ರೀ ಹಂಡ್ರೆಡ್ ಅಂತ ಅಂದ್ಕೊಳ್ಳಿ, ಮಲ್ಲಿಗೆ ಹೂವು ತ್ರೀ ಹಂಡ್ರೆಡು, ಜೊತೆಗೆ ಇದು ಲೋಟಸ್ ಏನಿದೆ ಅಲ್ಲ ಅದು ಒನ್ ಫಿಫ್ ಒನ್ ಫಿಫ್ಟಿನೋ ಹಂಡ್ರೆಡ್ ರುಪೀಸ್ಗೆಲ್ಲ ಸಿಗುತ್ತೆ. ಸೊ ಫೈವ್ ಹಂಡ್ರೆಡ್ ಒಳಗೇ ನೀವು ಚೆನ್ನಾಗಿರೋ ಹಾರನ ಮನೆಯಲ್ಲೇ ತಯಾರಿಸ್ಕೊಳ್ಬೋದು. ಅಲ್ಲೋದ್ರೆ seven hundred, eight hundred, nine hundred, ಇನ್ನು ಹಬ್ಬ ಹತ್ರ ಹತ್ರ ಆಗ್ತಿದ್ದಂಗೆ ತೌಸಂಡ್ ಫೈವ್ ಹಂಡ್ರೆಡ್ ಎಲ್ಲ ಹೇಳ್ತಾರೆ. ಸೊ ಅಷ್ಟೊಂದೆಲ್ಲ ಕೊಟ್ಟು ತಗೊಳ್ಳೋದು ವರ್ತಲ್ಲ ಅಂತ ಅನಿಸುತ್ತೆ. ವರ್ತಲ್ಲ ಅನ್ನೋ ಅಂತ ಹೇಳೋದಕ್ಕೆ ಹೋಗೋದಿಲ್ಲ, because ಅದು ಅವರ ಬಿಸ್ನೆಸ್ಸು, ಏನೂ ಮಾಡೋದಕ್ಕಾಗಲ್ಲ. ಫ್ರೀ ಇತ್ತಂದರೆ ನೀವು ಈ ಥರ ಮನೆಯಲ್ಲೇ ಮಾಡ್ಕೊಬೋದು, ಇಲ್ಲ ಅಂತಂದರೆ ನೀವು ಅಂಗಡಿಯಿಂದನೇ ತಂದು ದೇವ್ರಿಗೆ ಹಾಕ್ಬೋದು. ಬಟ್ ಏನಂತಂದರೆ ನಾವು ದೇವರಿಗೆ ಅಟ್ಲೀಸ್ಟ್ ಒಂದು ಮೊಳನಾದರೂ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು ಮೊಳನಾದರೂ ನಾವು ಕೈಯಿಂದನೇ ಕಟ್ಟಿ ದೇವ್ರಿಗೆ ಹಾಕಬೇಕಂತೆ, ಹೊರ್ಗಡೆಯಿಂದ ಏನೂ ತಂದು ಹಾಕಬಾರ್ದು ಅನ್ನೋ ಥರ ಇರೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಇವಾಗ ಎಲ್ಲ ವರ್ಕಿಂಗ್ ಇರ್ತಾರೆ, ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಅವರು ಕಟ್ಟೋದಕ್ಕೆ ಬರೋದಿಲ್ಲ. ಈಗಿನ ಜನ್ರೇಷನಲ್ಲಿ ಸ್ವಲ್ಪ ಕಟ್ಟೋದಕ್ಕೆಲ್ಲ ಬರೋದಿಲ್ಲ. ಸೊ ಅವ್ರೇನು ಮಾಡ್ತಾರೆ, ತಂದುಬಿಡ್ತಾರೆ. It's okay, ಏನು ಮಾಡೋದಕ್ಕಾಗಲ್ಲ. ಇಲ್ಲ ಅಂತಂದರೆ ಒಂಚೂರು ಪೋಣಿಸ್ಕೊಂಡು ಒಂದು ಒಂದು ಮೊಳ ಆಗೋಷ್ಟಾದರೂ ಹಾಕಿ ದೇವ್ರಿಗೆ, because ಅದು ತುಂಬಾ ಶ್ರೇಷ್ಠ, ನೀವು ಮಾಡಿ ಕೈಯಾರ ಹಾಕೋದು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಈ ಥರ ಮಧ್ಯದಕ್ಕೆ ಮಧ್ಯಕ್ಕೆ ಕಟ್ಕೊಂಡು ನಾನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದೆ. ಒಂದೇ ಸತಿ ಪೋಣ್ಸೋದಕ್ಕೆ ಚೆನ್ನಾಗಿ ಕಾಣೋದಿಲ್ಲ ಅಂತ ಅಂದ್ಬಿಟ್ಟು ಎಲ್ಲನೂ ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಅದಾದಮೇಲೆ ಫೈನಲಾಗಿ ಇವಾಗ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೊ ಫೈನಲಾಗಿ ನಾನು ತಯಾರಿಸಿರುವಂಥ ಹಾರ ರೆಡಿ ಆಗಿದೆ. ಹೇಗೆ ಕಾಣ್ತಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ.
ನೀನು ಬರ್ತೀನಿ ರಾಣಿ ವಿಡಿಯೋದಲ್ಲಿ.
ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ಒಂದು ಟೂ ಮಿನಿಟ್ಸಲ್ಲಿ ನಿಮಗೆಲ್ಲರಿಗೂ ಹೇಳ್ತೀನಿ. ಸೊ ಯಾರ್ಯಾರು ಕಮೆಂಟ್ ಹಾಕ್ತೀರಾ ನಾನು ನೋಡ್ತೀನಿ ಏನು ಮಿಸ್ಟೇಕ್ ಆಗಿದೆ ಅಂತ. ಫುಲ್ ಹಾರ ನೀಟಾಗಿ ನೋಡಿ, ಅದರಲ್ಲಿ ಮಿಸ್ಟೇಕ್ ಗೊತ್ತಾಗುತ್ತೆ.
ಯಾರು ಇದ್ರಲ್ಲಿ ಇಟ್ಕೋ.
ಸೊ ಯಾ ಇವಾಗ ಹೇಳ್ಬಿಡ್ತೀನಿ ನಾನೇನೆ. ಏನಪ್ಪ ಅಂತಂದರೆ ಅಲ್ಲಿ ಫಸ್ಟು ಹೂವು ಹಾಕಿದ್ದೀನಲ್ಲ, ಅಂದರೆ ಅದು ರೋಸು ಏನು ಹಾಕಿದ್ದೀನಲ್ಲ ಅದು ಸರಿಯಾಗಿ ಬಂದಿಲ್ಲ. ಎರಡಕ್ಕೂ ಕಂಪೇರ್ ಮಾಡಿದ್ರೆ ಈ ಕಡೆ ಇರೋದು ಚೆನ್ನಾಗಿದೆ, ಈ ಕಡೆ ಇರೋದು ಒಂಚೂರು ಹಾಳಾಗಿದೆ. ಸೊ ನೋಡೋಣ, ಅದಕ್ಕೇನಾದರೂ ಒಂದು ಏನಾದರೂ ಒಂದು ಮಾಡಲೇಬೇಕು.
ಹಿಂಗ ಹಿಂಗ
ಫೋಟೋ ಫೋಟೋ
ಮಾಡಿ ಅದಾದಮೇಲೆ ಹೆಂಗೆ ಮಾಡ್ತೀನಿ ಏನು ಅಂತ
ಹೆಂಗೆ ಹಿಂಗ?
ಹೆಂಗಾದ್ರು
ನಿಮಗೆಲ್ಲರಿಗೂ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಹೇಗೆ ಕಾಣ್ತಿದೆ ಹಾರ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು ಹಾರ ನಾನು ಪೋಣಿಸಿರೋ ಅಂಥದ್ದು.
ಹ್ಞೂ
ಚೆನ್ನಾಗಿ ಬಂದಿತ್ತಾ?
ಒಂಥರ ಎಲ್ಲ ನಾವೇ ಮಾಡಿದಾಗ ತುಂಬಾ ಖುಷಿಯಾಗತ್ತೆ, ತುಂಬ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಮಾಡಿದ್ದೀನಪ್ಪ ನಾವು ಅಂತ ಅಂದ್ಬಿಟ್ಟು.
ಅದು ಫೋರ್ ಕೆ ಆನ್ ಮಾಡಿಕೊಂಡ್ರೆ ಮಾತ್ರ ವೀಡಿಯೋ ಕ್ವಾಲಿಟಿ ಚೆನ್ನಾಗಿ ಬರೋದು ಇಷ್ಟೊತ್ತಿನಲ್ಲಿ. ಅವಾಗೆ ಮಾಡಿರೋ ಚೆನ್ನಾಗಿಲ್ಲ ವಿಡಿಯೋ.
ಸೊ ನೀವು ಟ್ರೈ ಮಾಡಿ ಮನೆಯಲ್ಲಿ.
ಪರವಾಗಿಲ್ಲ. ಸೊ ಗೈಸ್, ನೋಡಿದ್ರಲ್ಲ ಯಾವ ಥರ ನಾನು ಹಾರನ ಪೋಣಿಸ್ದೆ ಅಂತ ಅಂದ್ಬಿಟ್ಟು. ಒಂದು ಸೈಡ್ ಮಾತ್ರ ಸಖತ್ತಾಗಿ ಬಂದಿತ್ತು. ಬಟ್ ಫಸ್ಟ್ ಟೈಮ್ ಹಾಕಿದ್ನಲ್ಲ, ಅದು ಏನದು ರೋಸ್ ಹಾಕಿದ್ನಲ್ಲ, ಅದು ಸ್ವಲ್ಪ ಮಿಸ್ಟೇಕ್ ಆಯಿತು. ನಂಗೆ ಅವಾಗ ಗೊತ್ತಾಗಲಿಲ್ಲ, ಇಲ್ಲಾಂದರೆ ತೆಗ್ದುಬಿಡ್ತಿದ್ದೆ. ಬಟ್ ಎಲ್ಲ ಆದಮೇಲೆ ನೋಡ್ತಾ ನೋಡಿದ್ರೆ ಒಂಥರ ಆಡಾಗಿ ಕಾಣ್ತಾ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇದೇ ಫಸ್ಟ್ ಟೈಮ್ ನಾನು ಆ ಥರ ಹಾರ ಮಾಡಿರೋದು. ಸೊ ಅದು ಸ್ವಲ್ಪ ಖುಷಿ ಇದೆ. ಅದನ್ನು ಏನಾದರೂ ಹೂವು ಗಿವ ಹಾಕಿ ಅದನ್ನು ಕವರ್ ಮಾಡಬೇಕು. ನೋಡೋಣ ಯಾವ ಥರ ಕವರ್ ಮಾಡ್ತೀನಿ ಅಂದ್ಬಿಟ್ಟು ಅದನ್ನು ತೋರಿಸ್ತೀನಿ ನಿಮ್ಮೆಲ್ಲರಿಗೂ. ಸೊ I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಲೋ, ಇವತ್ತು ನಾನು ಕೂಡ ತುಂಬ ಹ್ಯಾಪಿ ಆಗಿದ್ದೀನಿ.
ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಾಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much for watching. Bye.
Hello, ಏನು ಬಾಯ್ ಬಾಯ್? ಇವತ್ತು ನಾನು ಕೂಡ ಹ್ಯಾಪಿ ಆಗಿದ್ದೀನಿ.
ಏಕೆ?
ನನ್ನನ್ನು ತೋರಿಸು.
ಹಾಂ,
ಹಂಗಲ್ಲ, ಹಿಂದೆಗಡೆ ಕ್ಯಾಮ್ರಾ ಆನ್ ಮಾಡು.
ಹ್ಞೂ, ಏನೋ ಮಾತಾಡ್ಬೇಕಂತೀರಿ ಗೈಸ್.